ನಾವು ಅಸ್ಥಿರ ಮಾಡೋದಿಲ್ಲ.
ಸರ್ ಆಯ್ತು ಸರ್, ಈಗ
136 ಇದೆ ಸರ್.
ನೀವು ಆತ್ಮಹತ್ಯೆ ಮಾಡಿಕೊಂಡ್ರೆ ನನ್ನ ಮನೆಗೆ ಬಂದು ಸೇರ್ಕೊಂಡ್ರೆ ನಾನೇನು ಮಾಡಬೇಕು? ಸರ್ಕಾರ ಆತ್ಮಹತ್ಯೆ ಮಾಡ್ಕೊಬೋದು ಅಂತ ಅನಿಸಿದೆ ಏಕನಾಥ್ ಶಿಂದೆ ಅವರಿಗೆ. ನೀವು ನಮ್ಮ ಪಾರ್ಟಿಗೆ ಬನ್ನಿ, ಅಧಿಕಾರಕ್ಕೆ ಬರೋಣ ಅಂತೇಳಿ ಕಾಂಗ್ರೆಸ್ನವರೇ ಆತ್ಮಹತ್ಯೆ ಮಾಡಿಕೊಂಡು BJPಗೆ ಸಹಕಾರ ನೀಡಿದ್ದು ಅದೊಂದು ಪ್ರಕರಣ ನಡೀಬಹುದು.
ಸರ್ ಹಾಗಾದ್ರೆ
ಏಕನಾಥ್ ಶಿಂದೆ ಅವರು ಪ್ರತಿನಿತ್ಯ ದಿನ ಚಾ ಕುಡಿತಾ ಇರ್ತಾರೆ, ಅವರೇ ಏಕನಾಥ್ ಶಿಂದೆ ಆಗ್ತಾರೆ. ಯಾಕೆ ಶಿಂದೆ ಅವರು ಹೇಳಿದ್ರು, ಯಾಕೆ ತಮಿಳ್ನಾಡು ರಾಜಕಾರಣಿಗಳು ಹೇಳ್ತಾರೆ, ಯಾಕೆ ಆಂಧ್ರ ಪ್ರದೇಶದ ರಾಜಕಾರಣಿ ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ಕಾರ ನಿಂತ ನೀರಂತಿದ್ದರೆ, ಆಡಳಿತವೇ ಶೂನ್ಯವೇ ಆಗಿದೆ ಅಂತ ಗೊತ್ತಾದರೆ, ಕಾಂಗ್ರೆಸ್ನವ್ರು ಆಡಳಿತನೇ ಮಾಡ್ತಾ ಇಲ್ಲ, ಸರ್ಕಾರ ನಡೆಸಬೇಕೋ ಬೇಡವೋ ಅನ್ನೋ ರೀತಿಯಲ್ಲಿ ಮನಸ್ಥಿತಿ ಅವ್ರಿಗಿದೆ ಅಂದಾಗ ಸರ್ಕಾರ ಆತ್ಮಹತ್ಯೆ ಮಾಡ್ಕೊಬೋದು ಅಂತ ಅನಿಸಿದೆ ಏಕನಾಥ್ ಶಿಂದೆ ಅವರಿಗೆ. ಒಂದ್ಸಾರಿ ಆತ್ಮಹತ್ಯೆನೇ ಮಾಡ್ಕೊಂಡಿದ್ದಿದ್ದು BJP ಎಲ್ಲ ಮಾಡಿದ್ದಿದ್ದು ಅದನ್ನು, ನೀವು ನಮ್ಮ ಪಾರ್ಟಿಗೆ ಬನ್ನಿ, ಅಧಿಕಾರಕ್ಕೆ ಬರೋಣ ಅಂತೇಳಿ ಕಾಂಗ್ರೆಸ್ನವರೇ ಆತ್ಮಹತ್ಯೆ ಮಾಡಿಕೊಂಡು BJPಗೆ ಸಹಕಾರ ನೀಡಿದ್ದು ಅದೊಂದು ಪ್ರಕರಣ ನಡೀಬಹುದು,
ಸರ್ ಹಾಗಾದ್ರೆ
ಸರ್, ಏಕನಾಥ್ ಶಿಂದೆ ಅವ್ರ ಮಾತಿನ
ಆ ಘಟನೆ
ಬಹುದೊಡ್ಡ ಬಹುಮತ ಇದೆ
ಅರ್ಥ
ನಡೀಬಹುದು.
ಸರ್, ಬಹುದೊಡ್ಡ ಬಹುಮತ ಇದೆ, 136 ಇದೆ. ಅಸ್ಥಿರಗೊಳಿಸೋದಕ್ಕೆ ನೀವು ಈ ರೀತಿಯಾಗಿ ಅಂದ್ರೆ ಏನು ಶಿಂದೆ ಮಾದರಿ ಸರ್.
ನಾವು ಅಸ್ಥಿರ ಮಾಡೋದಿಲ್ಲ.
ಸರ್ ಆಯ್ತು ಸರ್, ಈಗ
136 ಇದೆ ಸರ್.
ನೀವು ಆತ್ಮಹತ್ಯೆ ಮಾಡಿಕೊಂಡ್ರೆ ನನ್ನ ಮನೆಗೆ ಬಂದು ಸೇರ್ಕೊಂಡ್ರೆ ನಾನೇನು ಮಾಡಬೇಕು?
ಸರ್ ಹಾಗಾದ್ರೆ ಕರ್ನಾಟಕದಲ್ಲಿ ಯಾರಿದ್ದಾರೆ ಸರ್?
ಕರ್ಕೊಳಕ್ ರೆಡಿ ಇದ್ದೀರಾ ಸರ್? ಹಂಗಾದ್ರೆ ಕರ್ಕೊಳಕ್ ರೆಡಿ ಮಾಡಿದಿರಾ?
ನಾನು ಕರ್ಕೊಂಡೋಗಿ ರೆಡಿ ಇಲ್ಲ, ಆದರೆ ಈ ರಾಜ್ಯಕ್ಕೆ ಸುಸ್ಥಿರ ಸರ್ಕಾರ ಕೊಡ್ಬೇಕಲ್ವಾ?
ಸರ್ ಕರ್ನಾಟಕದಲ್ಲಿ ಹಾಗಾದ್ರೆ
ಆ ಜವಾಬ್ದಾರಿ ಇದೆಯಲ್ಲ ರಾಜಕೀಯ ಪಕ್ಷದ್ದು.
ಸರ್ ಕರ್ನಾಟಕದಲ್ಲಿ ಯಾರಿದ್ದಾರೆ? ಏಕನಾಥ್ ಶಿಂದೆ, ಅಜಿತ್ ಪವಾರ್ ಯಾರಿದ್ದಾರೆ ಕರ್ನಾಟಕದಲ್ಲಿ ಹಾಗಾದ್ರೆ?
ಅಲ್ಲ, ಬಹಳ ಜನ ಪ್ರತಿನಿತ್ಯ ಹೇಳ್ತಾನೆ ಇರ್ತಾರೆ, ಸರ್ಕಾರದ ಬಗ್ಗೆ ಆಪಾದನೆ ಮಾಡ್ತಾ ಇರ್ತಾರೆ, ಸರ್ಕಾರ ನಡೀತಾ ಇಲ್ಲ, ಶಾಸಕರಿಗೆ ಗೌರವ ಕೊಡ್ತಾ ಇಲ್ಲ, ಅಭಿವೃದ್ಧಿ
ಕರ್ನಾಟಕದ ಕಾಂಗ್ರೆಸ್ನ ಏಕನಾಥ್ ಶಿಂದೆ ಯಾರು ಸರ್?
ಆಗ್ತಾ ಇಲ್ಲ, ಈ ಗ್ಯಾರಂಟಿಯನ್ನು ನಿಲ್ಲಿಸ್ತೀವಿ, ಗ್ಯಾರಂಟಿಯಿಂದ ಏನು ಉಪಯೋಗ ಇಲ್ಲ, ಗ್ಯಾರಂಟಿ ಯಾಕೆ ಮಾಡ್ತು ಅಂತ BJP ಅವರೆಲ್ಲ ಹೇಳ್ತಾ ಇರೋದು, ಕಾಂಗ್ರೆಸ್ನ ಮಂತ್ರಿಗಳು ಹೇಳಿದ್ದು.
ಅದೇ ಸರ್, ಯಾರಿದ್ದಾರೆ ಏಕನಾಥ್ ಶಿಂದೆ, ಅಜಿತ್ ಪವಾರ್ ಯಾರಿದ್ದಾರೆ?
ಸರ್ ಹಂಗಾದ್ರೆ ಕರ್ನಾಟಕದಲ್ಲಿ ಯಾರು ಸರ್ ಕಾಂಗ್ರೆಸ್ನ ಏಕನಾಥ್ ಶಿಂದೆ?
ಏಕನಾಥ್ ಶಿಂದೆ ಅವರು ಪ್ರತಿನಿತ್ಯ ದಿನ ಚಾ ಕುಡಿತಾ ಇರ್ತಾರೆ, ಅವರೇ ಏಕನಾಥ್ ಶಿಂದೆ ಆಗ್ತಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.